ಆತ್ಮೀಯರೇ, ನಿಮ್ಮೆಲ್ರಿಗೂ ಸಹ ಇವತ್ತು ವಿಶ್ವದ ಒಂದು ಶಾಂತಿ ದೂತಿ, ಸಮಾನತೆಯ, ಇಡೀ ವಿಶ್ವಕ್ಕೆ ಸಮಾನತೆಯನ್ನು ತರ್ತಕ್ಕಂತಹ ಒಂದು ಶಾಂತಿ ದೂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಜನ್ಮ ಜಯಂತಿಯ ಎಲ್ರಿಗೂ ನಿಮ್ಗೆಲ್ರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಇಡೀ ಪ್ರಪಂಚದಲ್ಲಿ, ಇಡೀ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಯ ಜನ್ಮದಿನವನ್ನ ಇಡೀ ಆ ಹೆಚ್ಚಿನ ದೇಶಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾತ್ರ. ಬಹುಶಃ ಇಡೀ ಜಗತ್ತು ಅವ್ರು ಕೊಟ್ಟಿರ್ತಕ್ಕಂತಹ ಬಿರುದು ಏನಪ್ಪಾ ಅಂತ ಹೇಳಿದ್ರೆ ಸಿಂಬಲ್ ಆಫ್ ನಾಲೆಡ್ಜ್ ಅಂತ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಜ್ಞಾನವನ್ನ ಪಡ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಇವತ್ತು ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಯಾವುದಾದ್ರೂ ಒಂದು ದೇಶಕ್ಕೆ ಹೆಸರು ಬಂದಿದೆ ಅಂತ ಹೇಳಿದ್ರು ಅದು ಭಾರತಕ್ಕೆ ಮಾತ್ರ ಅಂತ ಹೇಳ್ಬಿಟ್ಟು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಅಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅತಿ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಹೊಂದಿರತಕ್ಕಂತಹ ಭಾರತದ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಓದಿರ್ತಕ್ಕಂಥದ್ದು ಬೇರೆ ಬೇರೆ ವಿಶ್ವ ವಿಶ್ವವಿದ್ಯಾಲಯಗಳು. ಇವತ್ತು ಪ್ರಪಂಚದ ಅತ್ಯಂತ ಆ, ಪ್ರತಿಷ್ಠಾತ್ಮಕವಾದಂತಹ ಕೊಲಂಬಿಯಾ ವಿಶ್ವವಿದ್ಯಾಲಯದ ಮುಂದ್ಗಡೆ ಮುಂದ್ಗಡೆ ಆ ಏನು ಸಿಂಬಲ್ ಆಫ್ ನಾಲೆಡ್ಜ್ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬರವರ ವಿಗ್ರಹವನ್ನ ಇಟ್ಟು ಇವತ್ತು ಜಯಂತಿಯ ಜನ್ಮ ದಿನೋತ್ಸವನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಒಬ್ಬ ಭಾರತೀಯನಾಗಿ ಹೆಮ್ಮೆ ಪಡ್ತಕ್ಕಂಥ, ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥದ್ದು ನಮ್ಮ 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 ಹಕ್ಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಪ್ರತಿ ಊರಿನಲ್ಲಿ, ಪ್ರತಿ ಹಳ್ಳಿಯಲ್ಲಿನೂ ಅವರ ಒಂದು ವಿಗ್ರಹ ಇಲ್ಲದೆ ಇರ್ತಕ್ಕಂಥ ಭಾರತ ಊರಿಲ್ಲ, ಭಾರತದ ಸಿಟಿ ಯಾವುದು ಇಲ್ಲ. ಸೊ ಅಂತದ್ರಿಂದ ನಾವು ಇವತ್ತು ಅರ್ಥಪೂರ್ಣವಾಗಿ ಈ Devrayasamudra ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಎಲ್ಲ ಗೌರವನೀಯ ಸದಸ್ಯರುಗಳು, ಇಲ್ಲಿನ ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ಅವರ ಒಂದು ಜನ್ಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಈ ನ- ನಾವೇ ನಮ್ಮೆಲ್ಲರೂ ಸಂತೋಷ ಪಡ್ಬೇಕಾಗಿರ್ತಕ್ಕಂತಹ ಸಂತಸದ ವಿಷಯ. ಆದ್ರಿಂದ ಇವರು ಒಂದು ನಮ್ಮ ಕೇವಲ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಲ್ಲೋ ದಲಿತ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಈ ವ್ಯಕ್ತಿ ಇಡೀ ವಿಶ್ವದ ಆ, ನ- ಸಮಾನತೆಯ ಪ್ರತೀಕ. ನಾವು ದೇವರು ಅಂತ ಹೇಳ್ಬಿಟ್ಟು ಅಂದ್ರೂ ಸಹ ಪ್ರತ್ಯಕ್ಷ ದೇವರು, ಪರೋಕ್ಷ ದೇವರು ಅಂತ ಹೇಳಿದ್ರು ಸಹ ತಪ್ಪಾಗ್ಲಿಕ್ಕಿಲ್ಲ. ಅದರಿಂದ ನಾವು ಇವತ್ತು ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜಮನಹಳ್ಳಿಯಿಂದ ಒಂದು ಎಲ್ಲ ಯೂತ್ ಯೂತ್ಸ್ ಇಷ್ಟೆಲ್ಲ ಒಂದು ನೀಲಿ ಶರ್ಟ್ಗಳನ್ನ, ಅಂಗಿಗಳನ್ನ ಧರಿಸಿ ಅವರ ಜನ್ಮ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಈ Devrayasamudra ಗ್ರಾಮ ಪಂಚಾಯಿತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದರಿಂದ ಇಲ್ಲಿ ಇರ್ತಕ್ಕಂತ ನೆರೆದಿರ್ತಕ್ಕಂತ ಸಮಸ್ತ ಜನರಿಗೂ ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಎಂದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಶುಭ ಕಾಮನೆಗಳನ್ನು ಕೋರ್ತಾ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಇವತ್ತಿನ ದಿವಸ Devarasamudra ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಿಸ್ತಾ ಇದ್ದೀವ. ಮೊದಲನೇದಾಗಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಎಲ್ಲಾ ಗ್ರಾಮ ಪಂಚಾಯತಿನ ಬಂದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಬೇಕಂದ್ರೆ ಒಂದ್ ದಿನಾನೂ ಸಾಕಾಗಲ್ಲ, ತಿಂಗಳು ಸಾಕಾಗಲ್ಲ. ಆ ಮಹಾನ್ ಭಾವನ್ ಮಾಡಿರ್ತಕ್ಕಂಥ ಒಂದು ಕೊಡುಗೆ ಭಾರತ ರತ್ನ ಸಂವಿಧಾನ ಶಿಲ್ಪ ಏನು ಇವತ್ತಿನ ದಿವಸ ನಮ್ಮ ದೇಹದಲ್ಲಿ ಒಂದು ಅಸ್ಪೃಶ್ಯವನ್ನು ತಗೊಳಕ್ಕೆ ಒಂದು ನ- ಓಟಿನ ಒಂದು ಅಧಿಕಾರನ ಕೊಡೋದಕ್ಕೆ ಮೊದಲನೇದಾಗಿ ಎತ್ತಿ ಇಡ್ತಕ್ಕಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನು ಇವತ್ತು ಶ್ರೀಮತಿ ಸುವರ್ಣ ನಾನ್ಸವರ್ ಆಗ್ಬೋದು, ನಮ್ಮ ಜಮ್ನಲ್ ಕೃಷ್ಣಣ್ಣ ಆಗ್ಬೋದು, ಚಂದ್ರಣ್ಣ ಆಗ್ಬೋದು, ಕೆ ಟಿ ನಾನ್ಸಮ್ಮನ ಆಗ್ಬೋದು, ಮಂಜ ನಮ್ಮ ತಟ್ಟುಂಟ ಮಂಜಣ್ಣ ಆಗ್ಬೋದು, ನಮ್ಮ ಜಮ್ನಲ್ ನಾನ್ಸಮ್ಮ ಆಗ್ಬೋದು, ನಮ್ಮ Devarasamudra ಮುಖಂಡ ರಾಜಣ್ಣ ಆಗ್ಬೋದು, ಹೊಸಗಿರಿ ಅಂಬರೀಷಣ್ಣ ಆಗ್ಬೋದು, ರಗಣ್ಣ ಆಗ್ಬೋದು, ಏನು ಸಂವಿಧಾನದ ಒಂದು ಅಡಿಯಲ್ಲಿ ಗದ್ದಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಆ ಮಹಾನುಭಾವನು ಬರ್ದಿಕ್ಕಂಥ ಒಂದು ಕೊಡುಗೆಯಿಂದನೇ ನಾವೆಲ್ಲ ಈ ಮುಂದಿನ ಪೀಳಿಗೆ ಬರ್ತಾ ಇರ್ತದ್ದು. ಇದೆಲ್ಲ ಮತ್ತು ಒಂದು ಅವಕಾಶ ಕೊಟ್ಟಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಬಲ ಭಾರತ್ ಮಾತಕ್ಕೆ, ಅಂಬೇಡ್ಕರ್ ಅವ್ರಿಗೆ, ಅಂಬೇಡ್ಕರ್ ಅವ್ರಿಗೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Devarasamudra ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತನೇ ಜಯಂತಿಯನ್ನು ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಒಂದು ಸಂತಸ ಸುದ್ದಿ ಏನಂದ್ರೆ, ಇವತ್ತು ನಾವು ಪ್ರತಿ ವರ್ಷ ಕೂಡ ಅಷ್ಟೇ ದೇವರಸಮುದ್ರ ಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ನಾವೆಲ್ಲ ಜನಾಂಗನವರು ಕರೆಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಲ್ಲ ಜನಾಂಗ ಜಾತಿಯನ್ನು ಕರೆಸಿ ಅವ್ರಿಗೆ ಒಂದು ಸನ್ಮಾನ ಮಾಡಿ ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆ ನೀಡಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಒಂದು ನಾವು ಸಂಗತಿ ಏನಂದ್ರೆ, ಅಂಬೇಡ್ಕರ್ ಅಂದ್ರೆ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅಂತ, ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅಂತ ಕಲ್ಪ ಕಲ್ಪನೆ ಇದೆ. ದಯವಿಟ್ಟು ಅದನ್ನ ಅದನ್ನ ತೊಲಗಿಸ್ಬೇಕು. ಇದು ಸರ್ವಧರ್ಮಗಳ ನಾಯಕ, ಎಲ್ಲಾ ಜನಾಂಗಕ್ಕೂ ಸಂವಿಧಾನ ಬರ್ತಕ್ಕಂಥ ಒಬ್ಬ ನಾಯಕ. ಅದಕ್ಕೆ ಎಲ್ರಿಗೂ ನಾನು ಮನವಿ ಮಾಡೋದಿಷ್ಟೇ, ಈ ಇಂಥ ಕಾರ್ಯಕ್ರಮದಲ್ಲಿ ಎಲ್ಲಾ ಜನಾಂಗದವರು ಪಾಲ್ಗೊಂಡು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಾನು ಮನವಿ ಮಾಡ್ತೇನೆ. ಮುಖ್ಯವಾಗಿ ನಮ್ಮ ಜಮ್ನಲ್ಲಿ ಅಂಬೇಡ್ಕರ್ ಯುವ ಸಂಘ ಸಂಘದವ್ರಿಗೆ ಧನ್ಯವಾದ ಹೇಳ್ತೀನಿ. ನಮಗೆ ಪ್ರತಿ ಪ್ರತಿ ವರ್ಷ ಅಂತ ಕೂಡ ಸಹ ಈ ಕಾರ್ಯಕ್ರಮಕ್ಕೆ ಅವ್ರ ಸಹಕಾರ ನೀಡ್ತಾರೆ. ಅವರು ಇದೇ ಸಹಕಾರ ನಮ್ಗೆ ವರ್ಷ ವರ್ಷ ನೀಡಲಿ ಅಂತೇಳಿ ಅವ್ರಿಗೆ ನಾವು ಮನವಿ ಮಾಡ್ತಾ ನಿಮ್ಗೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ನಾನು ನಮ್ಮ ಪುಟ್ಟ ಭಾಷಣ ಮುಗಿಸ್ತಾ ಇದ್ದೀನಿ.
ವಿಶ್ವ ಮಾನವ ಡ- ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರ ನೂರು ಮೂಲ ನೂರ ಮೂವತ್ತ ನಾಲ್ಕನೆಯ ಜಯಂತ್ಯೋತ್ಸವಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಬಾಬಾ ಸಾಹೇಬರ ಒಂದು
ಹಲೋ
ಛಲ, ಅವರೊಂದು ಹಠ ಮತ್ತು ಸಾಧನೆ.
ಸರ್, ಇಲ್ಲೇ ಪಂಚಾಯತಲ್ಲಿ.
ಬಾಬಾ ಸಾಹೇಬ್ರು ಅಂದ್ರೆ ನಮಗೆ ಗುರ್ತಿಗೆ ಬರೋದು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೋ ಆ ವರ್ಗದ ಜನರ ಪರವಾಗಿ, ಯಾರು ಶೋಷಿತ ಜನಾಂಗದ ಧ್ವನಿಯಾಗಿ, ದೀನದಲಿತರ ಪರವಾಗಿ ತನ್ನದೇ ಆದಂತಹ ಒಂದು ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ಟಂತಹ ಮಹಾನುಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಮ್ಮಿ ಆಗತ್ತೆ. ಯಾಕಂದ್ರೆ ನೂರ ಮೂವತ್ ನೂರ ನಲವತ್ಮೂರು ದೇಶಗಳಲ್ಲಿ ಇವತ್ತು ಅವರ ಜಯಂತಿ ಉತ್ಸವವನ್ನ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಅವ್ರಿಗಿರೋ ವಿಗ್ರಹಗಳು ಎಲ್ಲೂ ಸಹ ಇಲ್ಲ. ಇಂತಹ ಮಹಾನುಭಾವ ನಮ್ಮ ದೇಶದಲ್ಲಿ ಹುಟ್ಟಿರೋದಕ್ಕೆ ನಾವು ಹೆಮ್ಮೆಯಿಂದ ಇವತ್ತು ಇವತ್ತೊಂದು ದಿನ ಅಲ್ಲ, ದಿನಾಗ್ಲೂ ಆತನ ದೇವರ ಮುಂದ್ಗಡೆ ಆತನ ಫೋಟೋ ಇಟ್ಟು ನಾವು ಪೂಜಿಸ್ಬೇಕಂತ ಕರ್ತವ್ಯ ಪ್ರತಿಯೊಬ್ಬ ಭಾರತೀಯನಿಗೂ ಇದೆ ಸಹ ಅಂತ ಹೇಳ್ತಾ, ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಗಣ್ಯರು ಎಲ್ಲರೂ ಸೇರಿದ್ದೀರಾ. ಇನ್ನೂ ಹೆಚ್ಚೆಚ್ಚಿಗೆ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು. ಬಾಬಾ ಸಾಹೇಬ್ರ ಒಂದು ಅರಿವು ಏನಿತ್ತು, ಅವರು ಒಂದು ಕಾರ್ಯಕ್ರಮ ಏನಿತ್ತು, ಕಟ್ಟ ಕಡೆಯ ಪ್ರಜೆಗೂ ಸಹ ಇವತ್ತೊಂದು ಟೀ ಮಾರುವ ಒಬ್ಬ ವ್ಯಕ್ತಿ ನಮ್ಮ ದೇಶದಲ್ಲಿ ಮೋದಿ ದೇಶದಲ್ಲಿ ಪ್ರಧಾನಿ ಆಗಿದ್ದಾನಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಂತಹ ಕೊಡುಗೆ. ಇಂತಹ ಒಂದು ಚೇತನ, ಇಂತಹ ಒಂದು ಮಹಾನುಭಾವನನ್ನ ಪಡೆದಿರಕ್ಕೆ ನಮ್ಮ ಜನ್ಮ, ನಮ್ಮ ಭಾರತ ದೇಶ ನಮಗೂ ಸಹ ಸಾರ್ಥಕ ಆಗಿದೆ. ಈ ಒಂದು ನಿಟ್ಟಿನಲ್ಲಿ Devrayasamudra ಗ್ರಾಮದಲ್ಲಿ ಈ ಒಂದು ಜಯಂತ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾದರಿಯಾಗಿ ಎಲ್ಲರೂ ಸಹ ಮಾಡಿದ್ದೀರಾ. ಆ ಜಯಂತ್ಯೋತ್ಸವ ಪರವಾಗಿ ಮತ್ತೊಮ್ಮೆ ಶುಭಾಶಯನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಎಲ್ಲರೂ ಕೈ ಮುಂದೆ ಚಾಚಿ. ನಾನು ಓದಿದ್ದನ್ನ ಮತ್ತೆ ರಿಪೀಟ್ ಮಾಡು. ಅವ್ರು ನಿಲ್ಸಿ ಕೇಳ. ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಮಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ. ಭಲೋ ಭಾರತ್ ಮಾತಾಕೆ.